Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ನಮ್ಮ ವಿಶೇಷ ಸರಣಿ Navadurga ನವಶಕ್ತಿ ವೈಭವಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ welcome ಮಾಡ್ತಿದ್ದೀನಿ.
ಹೌದು, ಈ ಸರಣಿಯ ಉದ್ದೇಶ ತಮಗೆಲ್ಲ ನೆನಪಿದೆ ಅನ್ಕೋತೀನಿ. ನವರಾತ್ರಿಯ ಪ್ರತಿದಿನ ಆ ದೇವಿಯ ಒಂದೊಂದು ರೂಪವನ್ನ ಸರಳವಾಗಿ ಆದರೆ ಅರ್ಥಪೂರ್ಣವಾಗಿ ತಿಳ್ಕೊಳ್ಳೋದು.
ಕರೆಕ್ಟ್. ಬರೀ ತಿಳ್ಕೊಳ್ಳೋದಲ್ಲ, ಆ ದೇವಿಯ ಶಕ್ತಿ, ಆ ಗುಣಗಳನ್ನ ನಮ್ಮ ಡೇ ಟು ಡೇ ಲೈಫಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು, ನಮ್ಮ ಯೋಚನೆಗಳನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅಂತ ಒಟ್ಟಿಗೆ ಯೋಚಿಸೋಣ.
ನಿಜ ನಿಜ. ಇದು ಬರೀ ಪೂಜೆ ಶಾಸ್ತ್ರಕ್ಕೆ ಸೀಮಿತ ಅಲ್ಲ ನೋಡಿ. ನಮ್ಮ ಬದುಕಿನ ಚಾಲೆಂಜಸ್ನ ಫೇಸ್ ಮಾಡಕ್ ಬೇಕಾದ ಸ್ಫೂರ್ತಿ, ಆ ಧೈರ್ಯ, ಆ ಒಂದು ಇನ್ಸೈಟ್, ಅದನ್ನ ಕಂಡುಕೊಳ್ಳೋ ದಾರಿ ಇದು.
ಸರಿ, ಹಾಗಾದ್ರೆ ಇವತ್ತು ಯಾರು? ನವರಾತ್ರಿಯ ಏಳನೇ ದಿನ. ಇವತ್ತು ನಾವು ಪೂಜಿಸೋ, ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರೋ ನವದುರ್ಗೆಯ ಸ್ವರೂಪ Kalaratri Devi ಅಲ್ವಾ?
ಹೌದು, Kalaratri Devi. ಈ ಹೆಸರು ಕೇಳಿದ ಕೂಡಲೇ ಒಂದು ಥರ ಗಾಂಭೀರ್ಯ ಬರುತ್ತೆ. ಕೆಲವರಿಗೆ ಸ್ವಲ್ಪ ಭಯಾನಕ ಚಿತ್ರಣನೂ ಬರಬಹುದು.
ಹೌದು.
ಕಾಳ ಅಂದ್ರೆ ಸಮಯ. ಕೆಲವೊಮ್ಮೆ ಮೃತ್ಯುವನ್ನು ಸೂಚಿಸುತ್ತೆ. ರಾತ್ರಿ ಅಂದ್ರೆ ಗೊತ್ತೇ ಇದೆ, ಇರುಳು, ಕತ್ತಲು.
ಸೊ ಅಕ್ಷರಶಃ ಹೇಳೋದಾದ್ರೆ ಕಾಲದ ರಾತ್ರಿ ಅಥವಾ ಮೃತ್ಯುವಿನ ರಾತ್ರಿ ಅಂತನಾ?
ಅಂದ್ರೆ ಕತ್ತಲನ್ನ, ಅಂಧಕಾರವನ್ನ ನಾಶ ಮಾಡುವಳು, ಭಯವನ್ನ ಹೋಗಲಾಡಿಸುವಳು.
ಆಕೆಯ ರೂಪದ ಬಗ್ಗೆ ಏನ್ ಹೇಳುತ್ತೆ ಶಾಸ್ತ್ರ? ಇದು ದುರ್ಗೆಯ ತುಂಬಾ ಉಗ್ರ ರೂಪ ಅಲ್ವಾ?
ಖಂಡಿತ, ಅತ್ಯಂತ ಭಯಂಕರ ರೂಪಗಳಲ್ಲಿ ಒಂದು. ಕಡುಗಪ್ಪು ಬಣ್ಣದ ಶರೀರ, ಕೂದಲು ಕೆದರಿ ಹರಡಿರುತ್ತೆ, ಕತ್ತಲಿ ಮಿಂಚಿನ ಹಾರ ಇರುತ್ತೆ ಅಂತ ಹೇಳ್ತಾರೆ. ಉಸುರಲ್ಲಿ ಬೆಂಕಿಯ ಜ್ವಾಲೆಗಳು.
ಕೇಳೋಕೆ ಭಯ ಆಗುತ್ತೆ.
ಹೌದು, ರೂಪ ಭಯ ಹುಟ್ಟಿಸುವಂತಿದೆ. ವಾಹನ ಕತ್ತೆ, ಕೈಯಲ್ಲಿ ಖಡ್ಗ, ತ್ರಿಶೂಲ, ಈ ತರಹ ಆಯುಧಗಳು. ಆದರೆ ಇಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಇಷ್ಟೆಲ್ಲ ಭಯಂಕರವಾಗಿ ಕಂಡ್ರೂ ಆಕೆ ತನ್ನ ಭಕ್ತರನ್ನ ಕಾಪಾಡೋ ತಾಯಿ. ಅದಕ್ಕೆ ಆಕೆಗೆ ಶುಭಂಕರಿ ಅಂತನೂ ಕರೀತಾರೆ.
ಶುಭಂಕರಿ ಅಂದ್ರೆ ಶುಭವನ್ನು ಉಂಟು ಮಾಡುವವಳು ಅಂತನಾ?
ಹೌದು ಹೌದು, ಮಂಗಳವನ್ನು ಕೊಡುವವಳು.
ವಾವ್, ಇದು ನಿಜಕ್ಕೂ ಆಶ್ಚರ್ಯ ಅಲ್ವಾ? ಒಂದ್ ಕಡೆ ಭಯಾನಕ ರೂಪ, ಇನ್ನೊಂದ್ ಕಡೆ ಶುಭ ತರೋಳು. ಇದು ಹೇಗೆ?
ಆಹಾ, ಅಲ್ಲೇ ಇರೋದು ಆ ತತ್ವ. ಆಕೆಯ ಉಗ್ರತೆ, ಆ ಕೋಪ, ಅದೆಲ್ಲ ಕೆಟ್ಟದ್ರ ಮೇಲೆ, ಅನ್ಯಾಯದ ಮೇಲೆ, ದುಷ್ಟ ಶಕ್ತಿಗಳ ಮೇಲೆ ಮಾತ್ರ.
ಸರಿ.
ತನ್ನ ಭಕ್ತರನ್ನ ರಕ್ಷಿಸೋಕೆ, ಧರ್ಮವನ್ನ ಸ್ಥಾಪಿಸೋಕೆ ಆಕೆ ಈ ಕಠಿಣ ರೂಪವನ್ನ ತಾಳ್ತಾಳೆ. ಪುರಾಣದ ಪ್ರಕಾರ ಶುಂಭ ಮತ್ತು ನಿಶುಂಭ ರಾಕ್ಷಸರನ್ನ, ಆ ರಾಕ್ಷಸರನ್ನ ಸಂಹಾರ ಮಾಡಿದ ಕೀರ್ತಿ ಈ ಕಾಳರಾತ್ರಿ ದೇವಿಗೆ ಸಲ್ಲುತ್ತೆ.
ಹೌದು, ಕೇಳಿದ್ದೀನಿ.
ಅವರು ದೇವತೆಗಳನ್ನೆಲ್ಲ ತುಂಬಾ ಪೀಡಿಸ್ತಾ ಇದ್ರು.
ಓಕೆ, ಸೊ ಆ ಕತೆಯ ಸಾರಾಂಶ ಏನು ಅಂದ್ರೆ, ಎಷ್ಟೇ ದೊಡ್ಡ ಕತ್ತಲಿದ್ರೂ, ಎಷ್ಟೇ ಭಯಾನಕ ಸಿಚುವೇಶನ್ ಇದ್ರೂ ಧೈರ್ಯದಿಂದ, ಆ ದೈವದ ಬಲದಿಂದ ಅದನ್ನ ದಾಟಬಹುದು ಅಂಟಾರ.
ಎಕ್ಸಾಕ್ಟ್ಲಿ, ಪರ್ಫೆಕ್ಟ್ ಆಗಿ ಹೇಳಿದ್ರಿ. ಆ ಕತ್ತಲು, ಆ ಭಯ, ಅದು ಎಷ್ಟೇ ಇಂಪಾಸಿಬಲ್ ಅಂತ ಕಂಡ್ರೂ ಅದನ್ನ ಎದುರಿಸೋ ಶಕ್ತಿ ನಮ್ಮಲ್ಲೇ ಇದೆ, ಮತ್ತೆ ಆ ದೈವಿ ಶಕ್ತಿಯ ಸಪೋರ್ಟ್ ಕೂಡ ಇದೆ ಅನ್ನೋ ಒಂದು ಭರವಸೆ ಇದು. ಹಾಗಾದ್ರೆ ಈ ಕಾಳರಾತ್ರಿ ದೇವಿಯ ರೂಪ, ಈ ಕಥೆ, ಇದರ ಸಿಂಬಾಲಿಸಮ್ ಬಗ್ಗೆ ಮಾತಾಡೋಣವಾ? ನಮ್ಮ ಡೇ ಟು ಡೇ ಲೈಫಿಗೆ ಹೇಗೆ ರಿಲೇಟ್ ಆಗುತ್ತೆ ಅಂತ.
ಖಂಡಿತ. ಅದನ್ನೇ ನಮ್ಮ ಕೇಳುಗರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರೋದು. ಬರೀ ಕಥೆ ಅಲ್ಲ, ಅದರ ಹಿಂದಿನ ಮೆಸೇಜ್ ನಮ್ಮ ಲೈಫ್ಗೆ ಹೇಗೆ ಹೆಲ್ಪ್ ಆಗುತ್ತೆ.
ಸರಿ. ಮೊದಲನೇದಾಗಿ ಕಾಳರಾತ್ರಿ ಅಂದ್ರೆ ಭಯ ಮತ್ತೆ ನೆಗೆಟಿವಿಟಿಯನ್ನ ನಾಶ ಮಾಡೋ ಶಕ್ತಿ.
ಓಕೆ.
ನಮ್ಮೆಲ್ಲರ ಲೈಫ್ನಲ್ಲೂ ಒಂದಲ್ಲ ಒಂದು ಭಯ ಇದ್ದೇ ಇರುತ್ತೆ ಅಲ್ವಾ? ಫೇಲ್ಯೂರ್ ಬಗ್ಗೆ ಭಯ, ಜನ ಏನ್ ಅನ್ಕೋತಾರೋ ಅನ್ನೋ ಭಯ, ಫಿಯರ್ ಆಫ್ ರಿಜೆಕ್ಷನ್ ಅಂತಾರಲ್ಲ.
ಹೌದು ಹೌದು.
ಭವಿಷ್ಯದ ಬಗ್ಗೆ ಟೆನ್ಷನ್, ಹೆಲ್ತ್ ಬಗ್ಗೆ ಚಿಂತೆ, ರಿಲೇಶನ್ಶಿಪ್ಸ್ ಬಗ್ಗೆ ಆತಂಕ, ಹೀಗೆ ಲಿಸ್ಟ್ ದೊಡ್ಡದಿದೆ.
ನಿಜ.
ಕಾಳರಾತ್ರಿ ದೇವಿ ಈ ಎಲ್ಲಾ ಥರದ ಭಯಗಳನ್ನ, ಅದು ಫಿಸಿಕಲ್ ಇರ್ಲಿ, ಮೆಂಟಲ್ ಇರ್ಲಿ, ಸ್ಪಿರಿಚುವಲ್ ಇರ್ಲಿ, ಅದನ್ನ ಬುಡದಿಂದಲೇ ಕಿತ್ತಾಕೋ ಶಕ್ತಿಯ ಸಂಕೇತ.
ಅಂದ್ರೆ ನಮ್ಮನ್ನ ಸ್ಟಕ್ ಮಾಡಿ ಮುಂದೆ ಹೋಗ್ದ ಹಾಗೆ ತಡೆಯೋ ಆ ಭಯಗಳನ್ನ, ಅದನ್ನ ಎದುರಿಸೋಕೆ ಧೈರ್ಯ ಕೊಡೋ ಆಕೆ.
ಇದು ಈಗಿನ ಕಾಲಕ್ಕೆ ತುಂಬಾ ರೆಲೆವೆಂಟ್ ಪಾಠ ಅಲ್ವಾ?
ಖಂಡಿತವಾಗಿಲು.
ಎರಡನೇ ಪಾಯಿಂಟ್, ಕತ್ತಲೆಯನ್ನ ಒಪ್ಪುಕೊಳ್ಳುವುದು, ಅಂದ್ರೆ ಅಕ್ಸೆಪ್ಟೆನ್ಸ್ ಆಫ್ ಡಾರ್ಕ್ನೆಸ್.
ಅದ್ಹೇಗೆ?
ಜೀವನದಲ್ಲಿ ಕಷ್ಟಗಳು, ನೋವು, ಸವಾಲುಗಳು ಬರೋದು ಸಹಜ ತಾನೆ? ಅದು ಲೈಫಿನ ಒಂದು ಭಾಗ. ಕಾಳರಾತ್ರಿ ದೇವಿ ಈ ಕತ್ತಲನ್ನ ನೋಡಿ ಹೆದರಿ ಓಡಿ ಹೋಗ್ಬೇಡಿ.
ಓಕೆ.
ಅದನ್ನ ಧೈರ್ಯವಾಗಿ ಎದುರಿಸಿ ಅದರ ಮೂಲಕನೇ ಪಾಸಾಗಿ ಹೋಗಿ ಅಂತ ಕಲಿಸ್ತಾಳೆ. ಯಾಕಂದ್ರೆ ಕತ್ಲೆ ಆದ್ಮೇಲೇನೆ ಬೆಳಕು ಬರೋದು.
ಹೌದು, ಇದು ತುಂಬಾ ಮುಖ್ಯವಾದ ವಿಷಯ. ನಾವು ಸಾಮಾನ್ಯವಾಗಿ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡೋಕ್ ಟ್ರೈ ಮಾಡ್ತೀವಿ. ಆದ್ರೆ ಅದನ್ನ ಫೇಸ್ ಮಾಡಿದಾಗ ತಾನೇ ಅದರ ಮೇಲಿನ ಕಂಟ್ರೋಲ್ ಸಿಗೋದು, ಅದರ ಪವರ್ ಕಮ್ಮಿ ಆಗೋದು.
100ಕ್ಕೆ 100 ಸತ್ಯ ಹೇಳಿದ್ರಿ. ಮೂರನೇದಾಗಿ, ಆಕೆಯ ಉಗ್ರ ರೂಪ ಇದೆಯಲ್ಲ, ಆ ಭಯಾನಕ ನೋಟ, ಅದು ನಮ್ಮೆಲ್ಲರೊಳಗೆ ಅಡಗಿರೋ ಇಂಟರ್ನಲ್ ಸ್ಟ್ರೆಂತ್, ಆ ಆಂತರಿಕ ಶಕ್ತಿಯ ಸಿಂಬಲ್. ಎಂಥದ್ದೇ ಕ್ರೈಸಿಸ್ ಬರಲಿ, ಎಂಥದ್ದೇ ಪ್ರೆಷರ್ ಇರ್ಲಿ, ಅದನ್ನ ತಡ್ಕೊಂಡು ಫೈಟ್ ಮಾಡಿ ಮತ್ತೆ ಎದ್ದು ನಿಲ್ಲೋ ಕೆಪಾಸಿಟಿ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ಇದೆ ಅನ್ನೋದನ್ನ ಆ ರೂಪ ನೆನಪಿಸುತ್ತೆ.
ಆ ರೂಪ ಬರೀ ಹೊರಗಿಂದಲ್ಲ, ಅದು ನಮ್ಮೊಳಗಿನ ಪವರ್ನ ರಿಫ್ಲೆಕ್ಷನ್. ವಾವ್! ಸರಿ, ನಾಲ್ಕನೇದು.
ನಾಲ್ಕನೇದು ಪರಿವರ್ತನೆ, ಟ್ರಾನ್ಸ್ಫರ್ಮೇಷನ್.
ಇದು ಬಹಳ ಡೀಪಾದ ಸಿಂಬಲ್. ರಾತ್ರಿ ಹೋಗಿ ಬೆಳಕು ಬರೋ ಹಾಗೆ. ಅತ್ಯಂತ ಕಷ್ಟದ ನೋವಿನ ಮೊಮೆಂಟ್ಸ್ ಕೂಡ ನಮ್ಮ ಲೈಫಲ್ಲಿ ದೊಡ್ಡ ಬದಲಾವಣೆಗೆ, ಒಂದು ಹೊಸ ಆರಂಭಕ್ಕೆ, ಗ್ರೋತ್ಗೆ ಕಾರಣ ಆಗಬಹುದು ಅಂತ ಕಾಳರಾತ್ರಿ ಸೂಚಿಸ್ತಾಳೆ. ಕೆಲವೊಮ್ಮೆ ಹಳೇದು ನಾಶವಾದರೇನೆ ಹೊಸತು ಸೃಷ್ಟಿಯಾಗೋಕೆ ದಾರಿ.
ಸೊ ಶಾರ್ಟ್ ಆಗಿ ಹೇಳೋದಾದ್ರೆ ಕಾಳರಾತ್ರಿ ಅಂದ್ರೆ ಭಯ ಇಲ್ದಿರೋ ಸ್ಥಿತಿ, ಪ್ರೊಟೆಕ್ಷನ್ ಮತ್ತೆ ಟ್ರಾನ್ಸ್ಫಾರ್ಮೇಶನ್ ಇದರ ದೇವಿ.
ಕರೆಕ್ಟ್. ಆಕೆಯ ಭಯಾನಕ ರೂಪ ಬರೀ ಹೊರಗಿಂದು, ಕೆಟ್ಟವರನ್ನ ಹೆದರಿಸೋಕೆ. ಆದರೆ ಆಕೆಯ ಹೃದಯ ಕರುಣಾಮಯಿ. ತನ್ನ ಭಕ್ತರಿಗೆ ಆಕೆ ಯಾವಾಗ್ಲೂ ಶುಭವನ್ನೇ ಬಯಸೋ ತಾಯಿ, ಶುಭಂಕರಿ.
ಸೂಪರ್. ಈ ಎಲ್ಲಾ ಆಳವಾದ ಅರ್ಥಗಳನ್ನ ಕೇಳಿದ್ಮೇಲೆ ಈಗ ಸಹಜವಾಗಿ ಬರೋ ಪ್ರಶ್ನೆ, ಈ ದೇವಿಯ ರೂಪದಿಂದ ನಾವು ಕಲಿಯೋ ಮುಖ್ಯವಾದ ಲೆಸನ್ಸ್ ಏನು? ಯಾವ ಕ್ವಾಲಿಟೀಸ್ನ ನಮ್ಮ ಡೈಲಿ ಲೈಫಲ್ಲಿ ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡಬಹುದು?
ಮೊದಲನೇ ಮತ್ತು ಬಹುಶಃ ಅತಿ ಮುಖ್ಯವಾದ ಪಾಠ ಅಂದ್ರೆ ಕತ್ತಲೆಗೆ, ಕಷ್ಟಗಳಿಗೆ ಹೆದರಬಾರದು.
ಸರಿ.
ಬದಲಾಗಿ ಧೈರ್ಯದಿಂದ ಅದನ್ನ ಎದುರಿಸ್ಬೇಕು. ಕೆಲವೊಮ್ಮೆ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನಮ್ಮನ್ನ ಯಾವುದು ಜಾಸ್ತಿ ಹೆದರಿಸುತ್ತೋ, ನಮ್ಮ ಕಂಫರ್ಟ್ ಝೋನಿಂದ ಯಾವುದು ಹೊರಗೆ ತಳ್ಳುತ್ತೋ, ಅದನ್ನ ಫೇಸ್ ಮಾಡಿದಾಗ ಮಾತ್ರ ನಮ್ಮ ನಿಜವಾದ ಪೊಟೆನ್ಷಿಯಲ್ ಹೊರಗೆ ಬರುತ್ತೆ, ಗ್ರೋತ್ ಸಾಧ್ಯ ಆಗುತ್ತೆ.
ಹೌದು. ಅಂದ್ರೆ ಭಯವನ್ನ ಇದೊಂದು ಆಪರ್ಚುನಿಟಿ ಫಾರ್ ಗ್ರೋತ್ ಅಂತ ನೋಡ್ಬೇಕು. ಫೇಸ್ ಮಾಡೋದೇ ಫಸ್ಟ್ ಸ್ಟೆಪ್.
Exactly, perfect. ಎರಡನೇದಾಗಿ, ವಿನಾಶಕ್ಕೂ ಒಂದು ಪಾಸಿಟಿವ್ ಕಾರಣ ಇರ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಹೇಗೆ?
ನಮ್ಮ ಲೈಫಲ್ಲಿ ಒಂದು ಹೊಸ ಚಾಪ್ಟರ್ ಶುರುವಾಗ್ಬೇಕಂದ್ರೆ ಕೆಲವೊಮ್ಮೆ ಹಳೆ ಹಾನಿಕಾರಕ ವಿಷಯಗಳು ಎಂಡ್ ಆಗ್ಲೇಬೇಕು. ಅದು ನಮಗೆ ಒಳ್ಳೆದಲ್ಲದ ಹ್ಯಾಬಿಟ್ಸ್ ಇರ್ಬೋದು, ಟಾಕ್ಸಿಕ್ ರಿಲೇಶನ್ಶಿಪ್ಸ್ ಆಗಿರ್ಬೋದು, ಅಥವಾ ನಮ್ಮ ಬೆಳವಣಿಗೆಗೆ ಅಡ್ಡಿ ಮಾಡ್ತಿರೋ ನಮ್ಮದೇ ಹಳೆ ನಂಬಿಕೆಗಳಿರ್ಬೋದು.
ನಿಜ.
ಇವುಗಳ ನಾಶ ಒಂದು ರೀತಿಯಲ್ಲಿ ಹೊಸತು ಕಟ್ಟಕ್ಕೆ ಜಾಗ ಮಾಡ್ಕೊಡುತ್ತೆ.
ಇದು ಕೇಳೋಕೆ ಸ್ವಲ್ಪ ಕಷ್ಟ ಅನ್ಸಿದ್ರು ಬದಲಾವಣೆ ಬೇಕು ಅನ್ನೋರ್ಗೆ ಇದು ಸತ್ಯ ಅಲ್ವಾ? ಹಳೆದನ್ನ ಬಿಡೋಕೆ ಧೈರ್ಯ ಬೇಕು. ಇಲ್ಲಿ ಕಾಳರಾತ್ರಿಯ ಧೈರ್ಯ ನೆನ್ಪಾಗ್ಬೇಕು.
ಖಂಡಿತ ಖಂಡಿತ. ಮೂರನೇ ಪಾಠ, ನಿಜವಾದ ಶಕ್ತಿ ಅಂದ್ರೆ ಬರೀ ಹೊರಗಿನ ರೂಪ ಅಥವಾ ಅಗ್ರೆಷನ್ ಅಲ್ಲ. ರಿಯಲ್ ಸ್ಟ್ರೆಂತ್ ಇರೋದು ನಮ್ಮ ಇನ್ನರ್ ಸ್ಟೆಬಿಲಿಟಿಯಲ್ಲಿ, ಕನ್ಫ್ಯೂಷನ್ ಮಧ್ಯದಲ್ಲೂ ಕಾಮ್ ಆಗಿರೋ ಮನಸ್ಸಲ್ಲಿ, ಮತ್ತೆ ಸ್ಥಿತಿಸ್ಥಾಪಕತ್ವದಲ್ಲಿ, ಅಂದ್ರೆ ರೆಸಿಲಿಯನ್ಸ್.
ರೆಸಿಲಿಯನ್ಸ್, ಬಿದ್ರು ಮತ್ತೆ ಎದ್ದು ನಿಲ್ಲೋ ಶಕ್ತಿ.
ಹೌದು, ಆ ಚೈತನ್ಯ. ಇಂದಿನ ಜಗತ್ತಲ್ಲಿ ಇದು ಬಹಳನೇ ಬೇಕು.
ಕರೆಕ್ಟ್. ನಾಲ್ಕನೇ ಪಾಠ.
ಪ್ರತಿ ರಾತ್ರಿಯೂ ಶಾಶ್ವತ ಅಲ್ಲ, ಅದು ಟೆಂಪರರಿ ಅನ್ನೋದನ್ನ ನೆನ್ಪಿಟ್ಕೊಳ್ಳೋದು.
ಸರಿ.
ಹಾಗೇನೆ ಲೈಫಲ್ಲಿ ಬರೋ ನೋವು, ನಷ್ಟ, ಭಯ, ಫೇಲ್ಯೂರ್ಸ್ ಇವು ಕೂಡ ಪರ್ಮನೆಂಟ್ ಅಲ್ಲ. ಅವು ಕಾಲಕ್ರಮೇಣ ತಮ್ಮ ಎಫೆಕ್ಟ್ ಕಳ್ಕೊಳ್ತವೆ ಅಥವಾ ಬೇರೆ ರೂಪ ಪಡಿತವೆ. ಈ ನಂಬಿಕೆ ಕಷ್ಟದ ಟೈಮಲ್ಲಿ ನಮಗೆ ಸಪೋರ್ಟ್ ಕೊಡುತ್ತೆ. "This too shall pass" ಅನ್ನೋ ಒಂದು ಮೈಂಡ್ ಸೆಟ್.
ಈ ಅದ್ಭುತವಾದ ಪಾಠಗಳನ್ನ ನಮ್ಮ ಡೇ ಟು ಡೇ ಲೈಫ್ಗೆ ಹೇಗೆ ತರಬಹುದು? ಒಂದೆರಡು ಸಿಂಪಲ್ ಪ್ರಾಕ್ಟಿಕಲ್ ಎಕ್ಸಾಂಪಲ್ಸ್ ಕೊಡೋಕಾಗುತ್ತಾ?
ಖಂಡಿತ. ಈಗ ಫಾರ್ ಎಕ್ಸಾಂಪಲ್, ವರ್ಕ್ ಪ್ಲೇಸಲ್ಲಿ ಹೊಸದೊಂದು ಜವಾಬ್ದಾರಿ, ಒಂದು ಪ್ರಾಜೆಕ್ಟ್ ಬಂದಿದೆ. ಅದು ತುಂಬಾ ಚಾಲೆಂಜಿಂಗ್ ಆಗಿದೆ. ನನ್ನಿಂದ ಆಗುತ್ತಾ, ಫೇಲ್ ಆಗ್ಬಿಟ್ರೆ ಅಂತ ಭಯ ಕಾಡ್ತಿದೆ.
ಕಾಮನ್ ಇದು.
ಈ ಭಯದಿಂದ ಆ ಕೆಲಸ ಶುರು ಮಾಡೋದನ್ನೇ ಪೋಸ್ಟ್ಪೋನ್ ಮಾಡೋದು ಅಥವಾ ತಪ್ಸ್ಕೊಳ್ಳೋದು, ಇದು ಸಾಮಾನ್ಯ. ಆದರೆ ಕಾಳರಾತ್ರಿಯ ದಾರಿಯಲ್ಲಿ ಆ ಅನಿಶ್ಚಿತತೆಯ ಕತ್ತಲನ್ನು ಅಕ್ಸೆಪ್ಟ್ ಮಾಡಿ, ಧೈರ್ಯ ಮಾಡಿ ಅಟ್ಲೀಸ್ಟ್ ಫಸ್ಟ್ ಸ್ಟೆಪ್ ಆದರೂ ಇಡೋದು. ರಿಸಲ್ಟ್ ಬಗ್ಗೆ ಆಮೇಲೆ ಯೋಚನೆ, ಮೊದಲು ಟ್ರೈ ಮಾಡೋದು.
ಮೊದಲ ಹೆಜ್ಜೆಯೇ ಒಂದು ವಿನ್ ಅಲ್ವಾ? ಸರಿ, ಇನ್ನು ಪರ್ಸನಲ್ ಲೈಫಲ್ಲಿ ಹೇಗೆ ಅಪ್ಲೈ ಮಾಡಬಹುದು?
ಪರ್ಸನಲ್ ಲೈಫಲ್ಲಿ ಪ್ರಾಬ್ಲಮ್ಸ್ ಬಂದ್ರೆ ಕಣ್ಮುಚ್ಕೊಳ್ಳೋ ಬದಲು ಅಥವಾ ಅದರಿಂದ ಓಡಿ ಹೋಗೋ ಬದಲು ಡೈರೆಕ್ಟಾಗಿ ಫೇಸ್ ಮಾಡೋದು. ಉದಾಹರಣೆಗೆ, ಈಗ ಮನೆಯಲ್ಲಿ ಯಾವುದೋ ರಿಲೇಶನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ ಅಥವಾ ಫೈನಾನ್ಷಿಯಲ್ ಇಶ್ಯೂ ಇದೆ ಅನ್ಕೊಳ್ಳಿ. ಸತ್ಯ ಎಷ್ಟೇ ಕಷ್ಟ ಇದ್ರೂ, ಪರಿಸ್ಥಿತಿ ಎಷ್ಟೇ ಕಾಂಪ್ಲಿಕೇಟೆಡ್ ಇದ್ರೂ ಅದನ್ನು ಒಪ್ಕೊಂಡು, ಸರಿ, ಈಗ ರಿಯಾಲಿಟಿ ಇದು, ಇದನ್ನ ಸರಿ ಮಾಡೋಕೆ ನಾನೇನ್ ಮಾಡ್ಬೋದು ಅಂತ ಯೋಚಿಸಿ ಒಂದು ಪ್ಲಾನ್ ಮಾಡೋದು. ಎಸ್ಕೇಪ್ ಆಗೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಭಯ ಮಾತ್ರ ಜಾಸ್ತಿ ಆಗುತ್ತೆ.
ಕರೆಕ್ಟ್. ಇನ್ನು ಸೆಲ್ಫ್ ಗ್ರೋತ್ಗೆ ಹೇಗೆ ಹೆಲ್ಪ್ ಆಗುತ್ತೆ?
ನಮ್ಮ ಒಳಗಿನ ವೀಕ್ನೆಸ್ಗಳನ್ನ, ನಮ್ಮ ನೆರಳುಗಳು ಅಂತಾರಲ್ಲ, ಶ್ಯಾಡೋ ಸೆಲ್ಫ್, ಅದನ್ನ ಫೇಸ್ ಮಾಡೋದು.
ಹೇಗೆ?
ಈಗ ಕೆಲವರಲ್ಲಿ ಮುಂದೂಡೋ ಹ್ಯಾಬಿಟ್ ಇರುತ್ತೆ, ಪ್ರೊಕ್ರಾಸ್ಟಿನೇಷನ್. ಇನ್ನು ಕೆಲವರಿಗೆ ಪಬ್ಲಿಕ್ ಸ್ಪೀಕಿಂಗ್ ಭಯ, ಇನ್ನು ಕೆಲವರಿಗೆ ಸೆಲ್ಫ್ ಡೌಟ್.
ಹೌದು, ಇದೆಲ್ಲ ಕಾಮನ್ ಪ್ರಾಬ್ಲಮ್ಸ್.
ಇದನ್ನ ಇದು ನನ್ನ ಸ್ವಭಾವ, ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗೋ ಬದಲು ಪ್ರಾಮಾಣಿಕವಾಗಿ ಒಪ್ಕೊಂಡು, ಹೌದು, ನನ್ನಲ್ಲಿ ವೀಕ್ನೆಸ್ ಇದೆ, ಬಟ್ ಇದನ್ನ ಓವರ್ಕಮ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ ಅಂತ ಡಿಸೈಡ್ ಮಾಡಿ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಮೂಲಕ ಅದನ್ನ ಜಯಿಸೋಕ್ ಬೇಕಾದ ಹ್ಯಾಬಿಟ್ಸ್ ಬೆಳೆಸ್ಕೊಳ್ಳೋದು.
ಅಂದ್ರೆ ನಮ್ಮೊಳಗಿನ ಶುಂಭ ನಿಶುಂಭರನ್ನ ನಾವೇ ಗುರುತಿಸಿ ಫೈಟ್ ಮಾಡೋದು. ಎಮೋಷ್ನಲಿ ಇದು ಹೇಗೆ ಹೆಲ್ಪ್ ಮಾಡುತ್ತೆ?
ಇಲ್ಲಿ ಒಂದು ಮುಖ್ಯವಾದ ವಿಷಯ, ಕಷ್ಟದ ನೆಗೆಟಿವ್ ಎಮೋಷನ್ಸ್ ನಮ್ಮ ಶತ್ರುಗಳಲ್ಲ. ಅವು ನಮ್ಮ ಗಮನ ಸೆಳೆಯೋಕೆ ಟ್ರೈ ಮಾಡ್ತಿರೋ ಮೆಸೇಜ್ಗಳು. ಅವು ಎಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂತ ತೋರಿಸ್ತಿವೆ. ಉದಾಹರಣೆಗೆ, ನಮಗೆ ತುಂಬಾ ಹತ್ತಿರವಾದದ್ದನ್ನ ಕಳ್ಕೊಂಡಾಗ ಬರೋ ದುಃಖ, ಆ ದುಃಖವನ್ನ ಹಾಗೆ ಫೀಲ್ ಮಾಡೋಕೆ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕೆ ನಮಗೆ ನಾವೇ ಅವಕಾಶ ಕೊಡಬೇಕು.
ಅದನ್ನ ಸಪ್ರೆಸ್ ಮಾಡಬಾರ್ದು.
ಖಂಡಿತ ಇಲ್ಲ. ಸಪ್ರೆಸ್ ಮಾಡಿದ್ರೆ ಅದು ಬೇರೆ ರೂಪದಲ್ಲಿ ಹೊರಬರುತ್ತೆ. ಆ ಕರಾಳ ರಾತ್ರಿಯ ಎಕ್ಸ್ಪೀರಿಯನ್ಸ್ ಆದ್ಮೇಲೆನೇ ಮುಂಜಾನೆಯ ಸಮಾಧಾನ ಸಿಗೋದು ಅನ್ನೋ ನಂಬಿಕೆ ಇಟ್ಕೊಂಡು ಆ ನೋವಿನ ಟೈಮ್ನ ದಾಟಬೇಕು.
ತುಂಬಾನೇ ಆಳವಾದ ಮಾತುಗಳು. ಸರಿ, ಈ ಯೋಚನೆಗಳನ್ನ ಬರೀ ಕೇಳಿ ತಿಳ್ಕೊಂಡ್ರೆ ಸಾಲ್ದು. ನಮ್ಮ ಡೇ ಟು ಡೇ ಹ್ಯಾಬಿಟ್ಸಲ್ಲಿ, ನಮ್ಮ ಮೈಂಡ್ಸೆಟ್ಟಲ್ಲಿ ಹೇಗೆ ತರಬಹುದು? ಪ್ರಾಕ್ಟಿಕಲ್ ಆಕ್ಷನ್ಸ್ ಏನ್ ತಗೋಬಹುದು?
ಖಂಡಿತ ಪ್ರಯತ್ನಿಸ್ಬೋದು. ಮೊದಲನೇದಾಗಿ ಭಯವನ್ನ ಸ್ಮಾಲ್ ಸ್ಕೇಲ್ನಲ್ಲಿ ಫೇಸ್ ಮಾಡೋ ಹ್ಯಾಬಿಟ್.
ಅಂದ್ರೆ?
ಪ್ರತಿದಿನ ನಮಗೆ ಸ್ವಲ್ಪ ಹೆಸಿಟೇಷನ್ ಅಥವಾ ಭಯ ತರಿಸೋ ಯಾವುದಾದ್ರೂ ಒಂದು ಚಿಕ್ಕ ಕೆಲಸ, ಅದನ್ನ ಧೈರ್ಯವಾಗಿ ಮಾಡಿ ನೋಡೋದು. ಅದು ಒಂದು ಕಷ್ಟದ ಇಮೇಲ್ ಕಳಿಸೋದಾಗಿರ್ಬೋದು ಅಥವಾ ಮೀಟಿಂಗ್ನಲ್ಲಿ ನಮ್ಮ ಒಪಿನಿಯನ್ ಹೇಯೋದಾಗಿರ್ಬೋದು.
ಸಣ್ಣ ಸಣ್ಣ ಹೆಜ್ಜೆಗಳು.
ಹೌದು, ಹೀಗೆ ಚಿಕ್ಕ ಚಿಕ್ಕ ಹೆಜ್ಜೆಗಳಿಂದ ಧೈರ್ಯ ಬೆಳೆಯುತ್ತೆ.
ಸರಿ, ಎರಡನೆಯದು?
ಲೆಟಿಂಗ್ ಗೋ.
ಹೌದು, ಇದು ತುಂಬಾ ಇಂಪಾರ್ಟೆಂಟ್. ನಮ್ಮ ಲೈಫಲ್ಲಿ ಇನ್ನು ಮುಂದೆ ನಮಗೆ ಯೂಸ್ ಇಲ್ಲದ, ನಮ್ಮ ಗ್ರೋತ್ಗೆ ಅಡ್ಡಿ ಮಾಡ್ತಿರೋ ಯಾವುದಾದ್ರೂ ಒಂದು ಹಳೆ ವಸ್ತು, ಯೋಚನೆ, ನಂಬಿಕೆ ಅಥವಾ ಹ್ಯಾಬಿಟ್. ಅದನ್ನ ಗುರ್ತಿಸೋದು, ಅದನ್ನ ಕಾನ್ಷಿಯಸ್ ಆಗಿ ಒಂದು thanks ಹೇಳಿ ಅದರಿಂದ ಫ್ರೀ ಆಗೋಕೆ ಟ್ರೈ ಮಾಡೋದು. ಇದು ಹೊಸತನಕ್ಕೆ ಜಾಗ ಮಾಡ್ಕೊಡೋ ಪ್ರಾಸೆಸ್.
ಕ್ಲೆನ್ಸಿಂಗ್ ತರ.
ಸರಿ, ಮೂರನೆಯದು ರೆಸಿಲಿಯನ್ಸ್, ಸ್ಥಿತಿಸ್ಥಾಪಕತ್ವವನ್ನ ಬಳಸ್ಕೊಳ್ಳೋದು.
ಹೌದು, ಕಷ್ಟದ ಸಿಚುವೇಶನ್ ಬಂದಾಗ ಅಯ್ಯೋ ಲೈಫೇ ಮುಗೀತು ಅಂತ ಕುಸಿದು ಹೋಗೋ ಬದಲು, ಇದು ಕಷ್ಟದ ಟೈಮ್ ನಿಜ, ಆದ್ರೆ ಇದು ಪರ್ಮನೆಂಟ್ ಅಲ್ಲ, ನಾನಿದನ್ನು ಫೇಸ್ ಮಾಡಬಲ್ಲೆ ಅನ್ನೋ ಆಟಿಟ್ಯೂಡ್.
Mind set.
ಹೌದು, ಆ ಮೈಂಡ್ಸೆಟ್ ಬೆಳೆಸ್ಕೊಳ್ಳೋದು, ನಮ್ಮ ಇನ್ನರ್ ಸ್ಟ್ರೆಂತ್ನ, ಕಾಳರಾತ್ರಿಯ ಆ ಧೈರ್ಯವನ್ನ ನೆನಪಿಸ್ಕೊಳ್ಳೋದು. ಈ ಮನಸ್ಥಿತಿಯೇ ನಮ್ಮನ್ನ ಕಷ್ಟಗಳಿಂದ ಮೇಲೆದ್ದು ಬರೋ ಹಾಗೆ ಮಾಡುತ್ತೆ.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕಾಳರಾತ್ರಿ ದೇವಿಯ ಆರಾಧನೆ ಅಥವಾ ಸ್ಮರಣೆ ಅನ್ನೋದು ಬರೀ ಒಂದು ರಿಲಿಜಿಯಸ್ ಆಕ್ಟ್ ಅಲ್ಲ.
ಖಂಡಿತ ಅಲ್ಲ.
ಅದು ನಮ್ಮೊಳಗಿನ ಆಳವಾದ ಭಯಗಳನ್ನ ಗುರುತಿಸಿ ಅದನ್ನ ಗೆಲ್ಲೋಕೆ, ಲೈಫಲ್ಲಿ ಬರೋ ಕಷ್ಟಗಳನ್ನ ಧೈರ್ಯವಾಗಿ ಫೇಸ್ ಮಾಡೋಕೆ ಮತ್ತೆ ಬದಲಾವಣೆಯನ್ನ welcome ಮಾಡೋಕೆ ಒಂದು ಇನ್ಸ್ಪಿರೇಷನ್ ಕೊಡುತ್ತೆ.
ಪರ್ಫೆಕ್ಟಾಗಿ ಹೇಳಿದ್ರಿ. ಆಕೆ ಕತ್ತಲೆಯನ್ನ ಕರಗಿಸುವವಳು ಅಂದ್ರೆ ನಮ್ಮ ಜ್ಞಾನದ ಕತ್ತಲು, ನಮ್ಮ ನೆಗೆಟಿವ್ ಥಾಟ್ಸ್ನ ಕತ್ತಲು, ನಮ್ಮ ಭಯಗಳ ಕತ್ತಲು, ಇದೆಲ್ಲವನ್ನ ಹೋಗಲಾಡಿಸುವಳು. ಆಕೆ ಭಯಾನಕ ರೂಪ ಇದೆಯಲ್ಲ, ಅದು ಆಕ್ಚುಲಿ ನಮ್ಮನ್ನ ಕೆಟ್ಟ ಶಕ್ತಿಗಳಿಂದ, ನಮ್ಮದೇ ವೀಕ್ನೆಸ್ಗಳಿಂದ ಪ್ರೊಟೆಕ್ಟ್ ಮಾಡಿ ನಮ್ಗೆ ಧೈರ್ಯ ತುಂಬುವವರು ಶಕ್ತಿಯ ಎಕ್ಸ್ಪ್ರೆಷನ್.
ಅದ್ಭುತ. ಈ ಡಿಸ್ಕಷನ್ ನಂತರ ನಮ್ಮ ಕೇಳುಗರು ಸ್ವಲ್ಪ ಹೊತ್ತು ಯೋಚನೆ ಮಾಡೋಕೆ, ಅವರ ಸ್ವಂತ ಚಿಂತನೆಗೆ ಹೆಲ್ಪ್ ಆಗೋ ಹಾಗೆ ಕೆಲವು ಪ್ರಶ್ನೆಗಳನ್ನ ಕೇಳೋಣ್ವಾ?
ಖಂಡಿತ, ಒಳ್ಳೆ ಐಡಿಯಾ. ಕೇಳುಗರು ಈ ಪ್ರಶ್ನೆಗಳನ್ನ ತಮ್ಗೆ ತಾವೇ ಕೇಳಿಕೊಳ್ಬೋದು.
ಸರಿ, ಮೊದಲನೇ ಪ್ರಶ್ನೆ.
1. ಈ ಕ್ಷಣದಲ್ಲಿ ನನ್ನನ್ನು ಹೆಚ್ಚು ಕಾಡುತ್ತಿರುವ ಅಥವಾ ನನ್ನನ್ನು ಯಾವುದಾದರೂ ಒಳ್ಳೆಯ ಕೆಲಸ ಮಾಡದಂತೆ ಹಿಂದೆ ಸರಿಯುವಂತೆ ಮಾಡುತ್ತಿರುವ ಮುಖ್ಯ ಭಯ ಯಾವುದು? ಆ ಭಯವನ್ನು ಎದುರಿಸಲು ನಾನು ಇಡಬಹುದಾದ ಅತಿ ಚಿಕ್ಕ ಮೊದಲ ಹೆಜ್ಜೆ ಏನಾಗಿರ್ಬೋದು?
ಓಕೆ, ಎರಡನೇ ಪ್ರಶ್ನೆ. ನನ್ನ ಜೀವನದಲ್ಲಿ ಹೊಸ ಬೆಳವಣಿಗೆಗೆ, ಒಂದು ಪಾಸಿಟಿವ್ ಬದಲಾವಣೆಗೆ ಅಥವಾ ಒಂದು ಉತ್ತಮ ಆರಂಭಕ್ಕೆ ದಾರಿ ಮಾಡಿಕೊಡಲು ನಾನು ಈಗ ಬಿಟ್ಟು ಬಿಡಬೇಕಾದ ಅಥವಾ ಕೊನೆಗೊಳಿಸಬೇಕಾದ ಹಳೆಯ ಅಂಶ ಯಾವುದು? ಅದು ಒಂದು ಹ್ಯಾಬಿಟ್, ಒಂದು ನಂಬಿಕೆ, ಒಂದು ರಿಲೇಶನ್ಶಿಪ್ ಅಥವಾ ಯಾವುದಾದ್ರೂ ವಸ್ತುವೇ ಆಗಿರಬಹುದು.
3. ನಾನು ಪ್ರಸ್ತುತ ಎದುರಿಸುತ್ತಿರುವ ಒಂದು ನಿರ್ದಿಷ್ಟ ಸವಾಲನ್ನು, ಅದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಕಾಳರಾತ್ರಿ ದೇವಿಯ ಧೈರ್ಯ, ಆಂತರಿಕ ಶಕ್ತಿ ಮತ್ತು ಪರಿವರ್ತಕ ಶಕ್ತಿಯ ದೃಷ್ಟಿಕೋನದಿಂದ ಹೇಗೆ ನೋಡಬಹುದು ಮತ್ತು ಎದುರಿಸಬಹುದು?
ಈ ಪ್ರಶ್ನೆಗಳು ಖಂಡಿತವಾಗಿಯೂ ನಮ್ಮೆಲ್ಲರನ್ನೂ ಸ್ವಲ್ಪ ಆತ್ಮಾವಲೋಕನಕ್ಕೆ ಇಳಿಸುತ್ತವೆ. ಇವತ್ತಿನ ಈ ತುಂಬನೇ ಅರ್ಥಪೂರ್ಣ ಸಂವಾದದಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು, ಕಾಳರಾತ್ರಿ ದೇವಿಯ ಗಂಭೀರ ಆದ್ರೆ ಅಷ್ಟೇ ಪವರ್ಫುಲ್ ಆದ, ಇನ್ಸ್ಪೈರಿಂಗ್ ಆದ ಸ್ವರೂಪದ ಬಗ್ಗೆ ಮಾತಾಡಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಮಗೂ ಖುಷಿ.
ನಾಳೆ ನಾವು Navadurga ನವಶಕ್ತಿ ವೈಭವ ಸರಣಿಯ 8ನೇ ದಿನದ ದೇವಿಯಾದ ಮಹಾಗೌರಿಯ ಬಗ್ಗೆ ತಿಳಿದುಕೊಳ್ಳೋಣ. ಆಕೆಯ ಶಾಂತ ಸ್ವರೂಪದ ಹಿಂದಿನ ಶಕ್ತಿಯನ್ನ ಅರಿಯೋಣ.
ಇವತ್ತಿನ ಈ ಮಾಹಿತಿ, ಈ ಡಿಸ್ಕಷನ್ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತೆ ನಮ್ಮ Simple Samvaada Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಹೌದು, ಇಂತಹ ಸರಳ ಕನ್ನಡದಲ್ಲಿ ಡೇ ಟು ಡೇ ಲೈಫ್ಗೆ ರಿಲೇಟ್ ಆಗೋ ಸ್ಪಿರಿಚುವಲ್ ವಿಷಯಗಳನ್ನ ಕೇಳೋಕಿಷ್ಟಪಡೋ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಈ ಸೀರೀಸ್ನ ಶೇರ್ ಮಾಡಿ.
ನಾಳೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ಕಾರ.